ಸಮಸ್ತ ವೀಕ್ಷಕ ಮಿತ್ರರಿಗೆ ವಿನಮ್ರ ನಮಸ್ಕಾರಗಳು. ಹಾಗೆ ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಓದುಗರು ಮತ್ತು ಕೇಳುಗರಿಗೆ ಶೇರ್ ಮಾಡಿ. ಹಾಗೆ ನನ್ನ ಹಿಂದಿನ ವಿಡಿಯೋ ಯಾರೆಲ್ಲ ನೋಡಿಲ್ಲ, ಅದನ್ನು ಒಮ್ಮೆ ಹೋಗಿ ನೋಡಿಕೊಂಡು ಬನ್ನಿ.
ಶಿವಕುಮಾರ್ ಚಾಕ್ಲೇಟ್ ಬಾಕ್ಸ್ ಕೊಡುತ್ತಾನೆ. ಅವಳು ಆ ಚಾಕ್ಲೇಟ್ ಬಾಕ್ಸನ್ನು ಓಪನ್ ಮಾಡುತ್ತಾಳೆ. ಆ ಚಾಕ್ಲೇಟ್ ಬಾಕ್ಸ್ ಯಾವ ರೀತಿ ಇರುತ್ತೆ ಅಂತಂದರೆ ಸುತ್ತ ಹಾರ್ಟ್ ಶೇಪ್ ಕೂಡ ಇರುತ್ತದೆ. ಆಚೆಗೆ ಒಂದೊಂದು ಚಾಕ್ಲೇಟ್ ಕೂಡ ಅಂಟಿಸಿರುತ್ತಾರೆ. ಮತ್ತು ಅವಳ ಫೋಟೋಸ್ ಕೂಡ ಇರುತ್ತದೆ. ಇದೆಲ್ಲವನ್ನು ನೋಡಿದಂಥ ಸಾವಿತ್ರಿಗೆ ತುಂಬ ಖುಷಿಯಾಗುತ್ತದೆ. ಏನ್ರಿ ಇವತ್ತು ಇಷ್ಟೊಂದು ಸರ್ಪ್ರೈಸ್ ಇಟ್ಟಿದ್ದೀರಾ? ಇದೆಲ್ಲ ಏನಿಲ್ಲ, ಹಾಗೆ ಸುಮ್ಮನೆ ನಿನಗೋಸ್ಕರ ಮಾಡಿದ್ದೆ ಅಷ್ಟೇ ಹೇಳ್ತಾನೆ ಶಿವಕುಮಾರ್. ಅವಳಿಗೆ ಐಸ್ ಕ್ರೀಮ್ ಇಷ್ಟ ಅಂತ ಹೇಳಿ ಐಸ್ ಕ್ರೀಮ್ ಆರ್ಡರ್ ಮಾಡಿರುತ್ತಾನೆ. ಆದರೆ ಒಂದೇ ಐಸ್ ಕ್ರೀಮ್ ಆರ್ಡರ್ ಮಾಡಿರುತ್ತಾನೆ. ಸಾವಿತ್ರಿಗೆ ಶಿವಕುಮಾರ್ ಐಸ್ ಕ್ರೀಮ್ ತಿನ್ನಿಸುತ್ತಾ ತುಂಬ ರೊಮ್ಯಾಂಟಿಕ್ ಆಗಿ ಮಾತಾಡ್ತಾ ಇರ್ತಾನೆ. ಏನು ಸಾವಿತ್ರಿ ಇವತ್ತು ಇಷ್ಟು ಚೆಂದ ಕಾಣಿಸ್ತಾ ಇದೀಯಾ ಅಂತ ಅಂದರೆ ನನ್ನ ದೃಷ್ಟಿನೇ ತಾಗುತ್ತೇನೋ ಕಣೆ ಹೇಳ್ತಾನೆ. ಆಗ ಸಾವಿತ್ರಿ ಕೂಡ ಹಾಗೆಲ್ಲ ಏನಿಲ್ಲ ಅಷ್ಟೇ, ನಿಮಗೆ ಮಾತ್ರ ಹಾಗನ್ನಿಸ್ತಾ ಇದೆ. ಆಗ ಶಿವಕುಮಾರ್, ನೀನು ನನ್ನ ಬಂಗಾರಿ ಅಲ್ವಾ, ಅದಕ್ಕೆ ನನಗೆ ಮಾತ್ರ ಅನಿಸುತ್ತೆ. ಸಾವಿತ್ರಿ ಶಿವಕುಮಾರ್ಗೆ ಐಸ್ ಕ್ರೀಮ್ ತಿನ್ನಿಸಿ ಹೇಗಿದೆ ಅಂತ ಕೇಳ್ತಾಳೆ. ನೀನು ತಿನ್ನಿಸ್ತಾ ಇರೋದಲ್ವ, ತುಂಬ ಚೆನ್ನಾಗಿದೆ ಕಣೆ, ಎಕ್ಸ್ಟ್ರಾ ಟೇಸ್ಟಿಯಾಗಿದೆ ಅಂತ ಶಿವಕುಮಾರ್ ಹೇಳುತ್ತಾನೆ. ಸಾವಿತ್ರಿ ಸಾಕು ಸುಮ್ಮನೆ ಇರ್ರಿ, ಇಷ್ಟೊಂದೆಲ್ಲ ಹೇಳಬೇಡಿ. ಇಷ್ಟೊತ್ತಿಗೆ ಅಷ್ಟೊತ್ತಿಗೆ ವೇಟರ್ ಮತ್ತೆ ಬರುತ್ತಾನೆ. ಸಾರ್ ನೀವು ಊಟ ಆರ್ಡರ್ ಮಾಡಿದ್ರಲ್ಲ, ಟೈಮ್ ಆಯಿತು, ತಗೊಂಡು ಬರಲಾ ಅಂತ ಕೇಳ್ತಾನೆ. ಆಗ ಸಾವಿತ್ರಿ ಊಟ ಕೂಡ ಇಲ್ಲೇನಾ ಅಂತ ಕೇಳ್ತಾಳೆ. ಶಿವಕುಮಾರ್ ಹೌದು, ಇನ್ನೊಂದು ಐದು ನಿಮಿಷ ಬಿಟ್ಟು ತಗೊಂಡು ಬನ್ನಿ ಅಂತ ಹೇಳ್ತಾನೆ. ಆಗ ವೇಟರ್ ಸರಿ ಸರ್ ಎಂದು ವಾಪಸ್ ಹೋಗುತ್ತಾನೆ. ಐಸ್ ಕ್ರೀಮ್ ಕೂಡ ಸಾವಿತ್ರಿಯ ತುಟಿಯ ಮೇಲೆ ಇರುತ್ತದೆ. ಹಾಗೆ ಅದನ್ನು ನೋಡಿದಂಥ ಶಿವಕುಮಾರ್ಗೆ ಒಂದು ಕ್ಷಣ ತಟ್ಟಂತ ಐಸ್ ಕ್ರೀಮ್ನ ನಾನು ತಿಂದರೆ ಎಷ್ಟು ಚಂದ ಅಂತ ಅಂದುಕೊಂಡು ಮತ್ತೆ ವಾಸ್ತವಕ್ಕೆ ಬರುತ್ತಾನೆ. ಸಾವಿತ್ರಿ ನಿನ್ನ ತುಟಿಯ ಮೇಲೆ ಐಸ್ ಕ್ರೀಮ್ ಇದೆ, ಅದನ್ನು ಟಿಶ್ಯೂ ಪೇಪರ್ ತೆಗೆದುಕೊಂಡು ಒರೆಸ್ಕೊ ಅಂತ ಹೇಳ್ತಾನೆ. ಟಿಶ್ಯೂ ಪೇಪರ್ ತೆಗೆದುಕೊಂಡು ಕ್ಲೀನ್ ಮಾಡಿಕೊಳ್ಳುತ್ತಾಳೆ. ಸಾವಿತ್ರಿಗೆ ಸುತ್ತಮುತ್ತಲೂ ಕೆಂಪು ಬಣ್ಣದಂತಹ ಕ್ಯಾಂಡಲ್ಗಳು, ಕೆಂಪು ಬಣ್ಣದ ಹಾರ್ಟ್ ಶೇಪ್ ಇರುವಂತಹ ಬಲೂನ್ಗಳು ಹಾಗೂ ಅವಳ ಸುತ್ತ ಗುಲಾಬಿ ಹೂವಿನ ದಳಗಳು, ಅದರ ನಡುವೆ ಮಿಂಚುವ ಲೈಟುಗಳು, ಅವೆಲ್ಲವನ್ನು ಅವಳು ಫಿಲ್ಮ್ನಲ್ಲಿ ಮಾತ್ರ ನೋಡಿದ್ದು. ಅವಳು ಮೊದಲ ಬಾರಿಗೆ ಇದನ್ ಇದನ್ನೆಲ್ಲ ನೋಡಿ ಯಾವುದೋ ಮಾಯಾಲೋಕದಲ್ಲಿದ್ದೇನೆ ಅನ್ನುವ ಹಾಗೆ ಭಾಸವಾಯಿತು, ಖುಷಿಯಾಯಿತು. ಆ ಖುಷಿಯಲ್ಲಿ ಅವಳು ಹೋಟೆಲಲ್ಲಿ ಇದ್ದೀನಿ ಅನ್ನೋದನ್ನು ಮರೆತು ಶಿವಕುಮಾರನ್ನು ಅಪ್ಪಿಕೊಂಡು ಬಿಟ್ಟಳು. ಆದರೆ ಸುತ್ತಮುತ್ತ ಯಾರೂ ಇರಲಿಲ್ಲ. ಅದೇ ಖುಷಿ ವಿಚಾರವಾಗಿದೆ. ಈಗ ಶಿವಕುಮಾರ್, ಏನು ಸಾವಿತ್ರಿ ಈ ರೀತಿ ಬಂದು ನನ್ನ ಅಪ್ಪಿಕೊಂಡೆ ಅಂತಾನೆ. ಆಗ ಹಾಗೆ ಸುಮ್ಮನೆ ಇರಿ, ತುಂಬ ಖುಷಿಯಾಯಿತು ನನಗೆ, ಹೊಸ ಪ್ರಪಂಚದ ಸೃಷ್ಟಿ ಮಾಡಿದ ರೀತಿ ಆಯಿತು, ಯಾವತ್ತೂ ನಾನು ಇದನ್ನೆಲ್ಲ ನೋಡೇ ಇಲ್ಲ, ಅನುಭವಿಸಿಲ್ಲ ಅಂತ ಹೇಳಿ ಮತ್ತೆ ಬಂದು ಕೂರುತ್ತಾಳೆ. ಹೌದಾ, ಇದೆಲ್ಲ ನಿನಗೋಸ್ಕರ, ನನ್ನನ್ನು ನನ್ನ ಪ್ರೀತಿಗೆ ನನಗೋಸ್ಕರ ನೀನು ಅಷ್ಟೊಂದು ಹಂಬಲಿಸುವಾಗ ನಾನು ಇಷ್ಟು ಮಾಡಲಿಲ್ಲವೆಂದರೆ ಹೇಗೆ ಸಾವಿತ್ರಿ ಎಂದು ಶಿವಕುಮಾರ್ ಹೇಳುತ್ತಾನೆ. ಐದು ನಿಮಿಷ ಮುಗಿದಿರುತ್ತದೆ. ಊಟವನ್ನು ತರುತ್ತಾನೆ ವೇಟರ್. ಊಟದಲ್ಲೂ ಹಾರ್ಟ್ ಶೇಪ್ ಇರುವ ಹಾಗೆ ಮತ್ತೆ I love you ಅನ್ನುವ ರೀತಿ ಎಲ್ಲವನ್ನು ವೇಟರ್ಗೆ ಮೊದಲೇ ತಿಳಿಸಿರುತ್ತಾನೆ ಶಿವಕುಮಾರ್. ಸಾವಿತ್ರಿ ಆ ಊಟವೆಲ್ಲವನ್ನು ನೋಡಿ ಏನಿದು ಎಲ್ಲದರಲ್ಲೂ ಈ ರೀತಿ ಅಂತ ಕೇಳ್ತಾಳೆ. ಆಗ ಎಲ್ಲ ನಿನಗೋಸ್ಕರ ಅಷ್ಟೇ ಅಂತ
ಹೇಳ್ತಾನೆ. ಆಗ ಸಾವಿತ್ರಿ ಸರಿ ರೀ, ಬೇಗ ಬೇಗ ಊಟ ಮಾಡ್ಕೊಳ್ಳಿ, ಮಳೆ ಬರುವ ಹಾಗಿದೆ, ಮನೆಗೆ ಹೋಗೋಣ ಅಂತ ಹೇಳ್ತಾಳೆ. ಸಾವಿತ್ರಿ ಊಟ ಮಾಡಲು ತಟ್ಟೆಗೆ ಕೈ ಹಿಡಿಯುತ್ತಾಳೆ. ಆಗ ಶಿವಕುಮಾರ್ ನೀನು ಊಟ ಮಾಡಬೇಡ ಸಾವಿತ್ರಿ ಅಂತಾನೆ. ಯಾಕೆ ರೀ ಅಂತ ಸಾವಿತ್ರಿ ಕೇಳ್ತಾಳೆ. ಆಗ ಇವತ್ತು ನಾನೇ ನಿನಗೆ ತಿನ್ನಿಸುತ್ತೇನೆ ಅಂತ ಬಂದು ಅವಳ ಪಕ್ಕ ಕೂತು ಅವಳಿಗೆ ತಿನ್ನಿಸುತ್ತಾನೆ. ಸಾವಿತ್ರಿಗೆ ಇದೆಲ್ಲವೂ ಕನಸ ನನಸ ಎಂಬ ಯೋಚನೆ.
ಇಷ್ಟು ಪ್ರೀತಿ ಇಂದು ಸಿಕ್ಕಿದೆಯಲ್ಲ ಅಂತ.
ಆಗ ಸಾವಿತ್ರಿ ನಾನು ನಿಮಗೆ ತಿನ್ನಿಸುತ್ತೇನೆ ಅಂತಾಳೆ. ಅದಕ್ಕೆ ಶಿವಕುಮಾರ್ ಅದಕ್ಕಿಂತ ಭಾಗ್ಯ ಬೇಕಾ, ತಿನ್ನಿಸಿ ಮೇಡಮ್. ಸಾವಿತ್ರಿ ಕೂಡ ಶಿವಕುಮಾರ್ಗೆ ಊಟ ತಿನ್ನಿಸುತ್ತಾ ಇರುತ್ತಾಳೆ. ಆಗ ಶಿವಕುಮಾರ್ ಸಾವಿತ್ರಿ ಬೆರಳನ್ನು ಕಚ್ಚುತ್ತಾನೆ. ಆಗ ಸಾವಿತ್ರಿ ಏನ್ರಿ ಇದು ಈ ರೀತಿ ಮಾಡಿಬಿಟ್ರಲ್ಲ, ನಾನೇನು ಮಾಡಿದೆ ಸಾವಿತ್ರಿ, ಬೆರಳು ಕಚ್ಚಿದ್ರಿ, ಹೌದಾ ತುಂಬ ನೋವಾಗ್ತಿದೆಯಾ? ಹಾಗೆಲ್ಲ ಏನಿಲ್ಲ, ಬೇಗ ಬೇಗ ಊಟ ಮಾಡಿ ಮನೆಗೆ ಹೋಗೋಣ, ಮಳೆ ಬರೋ ರೀತಿ ಇದೆ ಅಂತ ಮತ್ತೆ ಹೇಳುತ್ತಾಳೆ. ಸರಿ ಸಾವಿತ್ರಿ, ನೀನು ಬೇಗ ಬೇಗ ತಿನ್ನಿಸು, ನಾನು ಬೇಗ ಬೇಗ ಊಟ ಮಾಡ್ತೀನಿ ಅಂತ ಹೇಳಿ ಅವನು ಕೂಡ ಬೇಗ ತಿಂದು ಇಬ್ಬರು ಊಟ ಮುಗಿಸಿ ಹೊರಗಡೆ ಬರುತ್ತಾರೆ. ಮಳೆ ಕೂಡ ಶುರುವಾಗಿರುತ್ತದೆ. ಇನ್ನೂ ಸ್ವಲ್ಪ ಹೊತ್ತು ಬಿಟ್ಟು ಹೋಗೋಣವಾ ಸಾವಿತ್ರಿ ಅಂತ ಕೇಳ್ತಾನೆ. ಅದಕ್ಕೆ ಸಾವಿತ್ರಿ ಇಲ್ಲ, ತುಂಬ ಟೈಮ್ ಆಗಿದೆ, ಇವಾಗಲೇ ಹೊರಡೋಣ ಅಂತ ಹೇಳಿ ಅಲ್ಲಿಂದ ಅಲ್ಲಿಂದ ಹೊರಟು ಸ್ವಲ್ಪ ಮುಂದೆ ಬರುತ್ತಾರೆ. ಆಗ ಜೋರು ಮಳೆಯಾಗುತ್ತದೆ. ಇದನ್ನು ನೋಡಿದ ಶಿವಕುಮಾರ್ ಅಲ್ಲೇ ಸ್ವಲ್ಪ ಹೊತ್ತು ಇರಬೇಕಾಗಿತ್ತು ಸಾವಿತ್ರಿ, ಈಗ ಜೋರು ಮಳೆ ಏನು ಮಾಡುವುದು ಅಂತ. ಆಗ ತಟ್ಟಂತ ಒಂದು ಕೋಲ್ ಮಿಂಚ್ ಪಾಸಾಗುತ್ತದೆ. ಇದನ್ನು ಕಂಡಂಥ ಸಾವಿತ್ರಿ ಭಯಪಟ್ಟು ಶಿವಕುಮಾರ್ನ ಜೋರಾಗಿ ತಬ್ಬಿಕೊಳ್ಳುತ್ತಾಳೆ. ಆಗ ಶಿವಕುಮಾರ್ ಏನಾಯಿತು ಸಾವಿತ್ರಿ ಅಂತಾನೆ. ಸ್ವಲ್ಪ ಭಯ ಅಂತ ಹೇಳ್ತಾಳೆ. ಶಿವಕುಮಾರ್ ಯಾಕೆ ಭಯಪಡುತ್ತೀಯ ಸಾವಿತ್ರಿ, ನಾನಿಲ್ಲವ ನಿನ್ನ ಜೊತೆ? ಗಟ್ಟಿಯಾಗಿ ತಪ್ಪಿಕೊಂಡು ಕಣ್ಣು ಮುಚ್ಚಿ ಕೂತ್ಕೋ ಎಂದು.
ಹಾಗೆ ಇಷ್ಟೊತ್ತು ನನ್ನ ವಿಡಿಯೋ ನೋಡಿದಂತಹ ಎಲ್ಲರಿಗೂ ಧನ್ಯವಾದಗಳು. ಇಷ್ಟೊತ್ತು ನಿಮ್ಮ ಅತ್ಯಮೂಲ್ಯವಾದ ಸಮಯವನ್ನು ನನ್ನ ಧ್ವನಿ ಮತ್ತು ಕತೆಗಾಗಿ ಮೀಸಲಿಟ್ಟಿದ್ದಕ್ಕೆ ಹೃದಯಪೂರ್ವಕ ಧನ್ಯವಾದಗಳು. ಈ ಕತೆಗಳು ಇಷ್ಟ ಆದರೆ ಕಮೆಂಟ್ ಮಾಡಿ, ಹಾಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಮತ್ತು ಕತೆ ಕೇಳುಗರು ಮತ್ತು ಓದುಗರಿಗೆ ಇದನ್ನು ಶೇರ್ ಮಾಡಿ.